ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಗೋಧಿ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ. ಗೋಧಿ ತೊಗೊಂಡಿದ್ದೀನಿ. ಗೋಧಿ ಪಾಯಸ ಗೋಧಿ ಅಂತ ಕೇಳಿದರೆ ಸಿಗ್ತದೆ ಅಂಗಡಿಯಲ್ಲಿ. ಈ ಥರ ತುಂಡು ತುಂಡಾಗಿರ್ತದೆ ನೋಡಿ, ಈ ಥರ ಎಲ್ಲ ಪಾಲಿಶಾಗಿ ತುಂಡಾಗಿ ಬಂದಿರ್ತದೆ. ಪಾಯಸ ಮಾತ್ರ ಚಂದ, ಅಷ್ಟು ಚಂದ ಅಂದ್ರೆ ಅಷ್ಟು ಚಂದ ಆಗುತ್ತೆ, ಹೇಳಿಕ್ಕಿಲ್ಲ. ಅದ್ರ ರುಚಿ ಕೂಡ ಅಷ್ಟೇ ರುಚಿಯಾಗಿರ್ತದೆ. ಈ ಥರ ಗೋಧಿ ಅಂಗಡಿಯಲ್ಲಿ ಎಲ್ಲ ಕಿರಾಣಿ ಅಂಗಡಿಯಲ್ಲಿ ಸಿಗ್ತದೆ ಕೇಳಿದರೆ. ಪಾಕೆಟ್ ಬರ್ತದೆ. ನಾ ಅರ್ಧ ಕೆಜಿ ಪಾಕೆಟ್ ತರಿಸಿದ್ದೀನಿ ನೋಡಿ. ಈ ಥರ ಗೋಧಿ ಹುಗ್ಗಿ ಪ್ಯಾಕೆಟ್, ಗೋಧಿ ಹುಗ್ಗಿ ಮಾಡೋ ಪ್ಯಾಕೆಟ್ ಕೊಡಿ ಅಂದರೆ, ಪಾಯಸ ಗೋಧಿ ಕೊಡಿ ಅಂದರೆ ಕೊಡ್ತಾರೆ. ಈ ಥರ ಇದು ಅರ್ಧ ಕೆಜಿ ತರಿಸಿದ್ದೀನಿ. ಇದರಲ್ಲೇ 1.5 ಲೋಟ ಹಾಕ್ಕೊಳ್ತಾ ಇದ್ದೀನಿ ನೋಡಿ, 1.75 ಲೋಟ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2, 3, 4 ಸಲ ತೊಳಿಬೇಕು ಚಂದ ಮಾಡಿ. ನೀರು ಹಾಕಿ ಹಾಕಿ ಚೆನ್ನಾಗಿ ತೊಳ್ಕೊಬೇಕು ಅದನ್ನು. ಏನು ಧೂಳೆಲ್ಲ ಇರ್ಲಾರ್ದಂಗೆ ಚೆನ್ನಾಗಿ ತೊಳ್ಕೊಂಡು ನೆನೆ ಇಟ್ಟರೆ ಇಡ್ಬೋದು. ನೆನೆ ಇಟ್ಟರೆ ಬೇಗ ಕುದೀತದೆ. ನಾನು ನೆನೆ ಏನು ಇಡ್ತಾ ಇಲ್ಲ, ಇಷ್ಟು ತೊಳೆದು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ ಅಲ್ಲಿ, ನೀರು ಕಾಯಲಿಕ್ಕೆ. ಅದಕ್ಕೆ ಹಾಕೋದು. ನೆನೆ ಇಟ್ಟರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೆನೆ ಇಟ್ಟರೆ ಬೇಗ ಕುದೀತದೆ. ತೊಳ್ಕೊಂಬಂದಾಯಿತು. ಈ ಥರ ಎಲ್ಲ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡು ಈಗ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. 2 ಲೀಟ್ರಷ್ಟು ನೀರು ತೊಗೊಂಡಿದ್ದೀನಿ ನೋಡಿ. ಈಗ ಹಾಕ್ಕೊಳ್ತಾ ಇದ್ದೀನಿ ಗೋಧಿನ. 2 ಲೀಟ್ರಷ್ಟು ನೀರು ಕುದಿಲಿಕ್ಕೆ ಇಟ್ಟಿದ್ದೆ, ಅದು ಕುದಿ ಬರ್ತಾಯಿದೆ. ಈ ಥರ ಬಿಸಿ ಮಾಡ್ಕೊಂಡು ಹಾಕ್ಕೊಂಡ್ರೆ ನೀಟಾಗಿ ತಡಕ್ಕಿಲ್ಲ ಕುದಿತೈತಿ ಹುಗ್ಗಿ. ಇಲ್ಲಕಂದರೆ ಅಷ್ಟು ಬೇಗ ಕುದಿಯಂಗಿಲ್ಲ ಗೋಧಿ. ಈಗ ಹಾಕ್ಕೊಂಡು 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಬೇಕು ಇದಕ್ಕೆ. ನೋಡಿ, 1 ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದರೆ ಮೇಲೆ ಉಕ್ಕುದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಬೇಗನೂ ಬೇಯ್ತೈತಿ. ಸ್ವಲ್ಪ ಕುದಿ ಬಂದಮೇಲೆ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ 5ರಿಂದ 6 ವಿಸಿಲ್ ತೊಗೊಂಡ್ರೆ ಸಾಕು, ಹಣ್ಣಾಗಿಬಿಡ್ತೈತಿ. ಅಷ್ಟು ಕುದಿಸಿರ್ತೀವಿ. ಒಂದು ಸಲ ಮಿಕ್ಸ್ ಮಾಡಬೇಕು ಅದನ್ನು. ಮಿಕ್ಸ್ ಮಾಡಿ ಕುದಿ ಬರ್ತಾಯಿದೆ. ಈ ಟೈಮ್ದಲ್ಲಿ ಕುಕ್ಕರು ಮುಚ್ಚಿಬಿಟ್ಟು, ಮುಚ್ಚಳ ಮುಚ್ಚಿ ನೋಡ್ರಿ. ಈಗ ಕುಕ್ಕರ್ ಕೂಡ ತಣ್ಣಗಾಗಿದೆ. 5ರಿಂದ 6 ಸೀಟಿ ಆಗಿತ್ತು. ಕುಕ್ಕರ್ ವಿಸಿಲೆಲ್ಲ ತೆಗೆದು ನೋಡಿ ಯಾವ ಥರ ಬಂದಿದೆ. ಫುಲ್ ಮ್ಯಾಶ್ ಮಾಡೋದು ಬೇಡ, ಅಷ್ಟು ಹಣ್ಣಾಗಿ ಅಷ್ಟು ಚೆನ್ನಾಗಿ ಬಂದುಬಿಡ್ತೈತಿ ಬೆಂದ್ಕೊಂಡು. ನೋಡಿ ಎಷ್ಟು ಹಣ್ಣಾಗಿ ಬಂದರೆ ನೀರು ಮಾತ್ರ ಕರೆಕ್ಟಾಗಿದೆ. ನಾ 2 ಲೀಟ್ರ್ ನೀರು ಇಟ್ಟಿದ್ದೆ, 2 ಲೋಟ ಸ್ವಲ್ಪ ಕಡಿಮೆ ಗೋಧಿಗೆ. ನೋಡಿ ಇಷ್ಟಾದರೆ ಸಾಕು. ಇದಕ್ಕೆ ಬೆಲ್ಲ ಹಾಕ್ಕೊಳ್ಬೇಕು. ಸರಿ, ಒಂದಿಷ್ಟು ಮ್ಯಾಶ್ ಮಾಡ್ಕೊಳ್ಳಿ. ಮ್ಯಾಶ್ ಮಾಡ್ಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಈ ಥರ ಚಮಚಲ್ಲೇ ಮಿಗಿಸ್ಬಿಟ್ರೆ ಸರಿ ಆಗ್ತದೆ. ಪಾಯಸ ಅಂದಮೇಲೆ ಸ್ವಲ್ಪ ಮೆತ್ತಗೆ ಇದ್ದರೆ ಒಳ್ಳೆಯದು. ನೋಡಿ ಯಾವ ಥರ ಬಂದಿದೆ, ಇಷ್ಟಿದ್ರೆ ಸಾಕಾಗ್ತದೆ. ನಾವು ಯಾವ ಕಪ್ಪಲ್ಲಿ ಗೋಧಿ ಅಕ್ಕಿ ತೊಗೊಂಡಿದ್ವಿ ಅದೇ ಕಪ್ಪಲ್ಲಿ ಬೆಲ್ಲ ಅಳತೆ ಮಾಡಬೇಕು. ಮುಕ್ಕಾಲು ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಮುಕ್ಕಾಲು ಲೋಟ ತೊಗೊಂಡಿದ್ವಲ್ಲ, ಅದಕ್ಕೆ ಮತ್ತೊಂದು ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು 1.75 ಕಪ್ಪು ಬೆಲ್ಲ ಹಾಕಿದ್ದೀನಿ ನಾನು ಟೋಟಲಾಗಿ. ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ.
ಇದಕ್ಕೆ ಇನ್ನೂ ತೆಂಗಿನ ಹಾಲು ಅದೆಲ್ಲ ಹಾಕ್ತೀವಲ್ಲ, ಅವಾಗ ಸರಿ ಇರ್ತದೆ. ನಿಮ್ಗೆ ಇದಕ್ಕಿಂತ ಕಮ್ಮಿ ಬೇಕಂದ್ರೆ ಹಾಕ್ಕೊಳ್ಬೋದು. ಒಂದ್ಸಲ ಮಿಕ್ಸ್ ಮಾಡಿ ಸಣ್ಣ ಉರಿ ಇಟ್ಟು ಕುದಿಲಿಕ್ಕೆ ಇಡಬೇಕು ಇದನ್ನು ಬೆಲ್ಲ ಕರಗಲಿಕ್ಕೆ. ನೋಡಿ, ಈ ಕಡೆ ಸಣ್ಣ ಉರಿ ಇಟ್ಟು ಕುಕ್ಕರ್ ಗ್ಯಾಸ್ ಒಂದು ಒಲೆ ಮ್ಯಾಗಿಟ್ಟು ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೀನಿ. ಕುದಿ ಬರಬೇಕಿದು. ಬೆಲ್ಲ ಕರಗಿ ಎಲ್ಲ ಕಂಪ್ಲೀಟು ಹೊಂದ್ಬಿಡ್ಬೇಕು ಅದರಲ್ಲಿ. ಅಷ್ಟ್ರಾಗ ನಾವು ತೆಂಗಿನ ಹಾಲು ತೊಗೊಂಡ್ಬಿಡುವ. ತೆಂಗಿನ ಹಾಲು ಹಾಕ್ಬೇಕು ಇದಕ್ಕೆ ಪಾಯಸಕ್ಕೆ. ತೆಂಗಿನ ಹಾಲು ತೊಗೊಳಿಕ್ಕೆ ಇಲ್ಲೇ ಒಂದು ತೆಂಗಿನಕಾಯಿ ತೊಗೊಂಡು ಒಡೆದು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅಷ್ಟು ಹಾಕೋದಿಲ್ಲ, ಸ್ವಲ್ಪ ಅರ್ಧ ಹೋಳು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಭಾಗ ಮಾತ್ರ. ಹಾಲು ತೊಗೊಳ್ಬೇಕು ಇದನ್ನು. ಹಾಲು ತೊಗೊಂಡು ಪಾಯಸಕ್ಕೆ ಹಾಕಿದ್ರಿಂದ ಪಾಯಸ ಸೂಪರಾಗಿರ್ತದೆ. ಸ್ವಲ್ಪ ಬೇಕಾದಷ್ಟು ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಬರಬೇಕು. ನೋಡಿ, ತೆಂಗಿನ ಹಾಲು ರುಬ್ಕೊಂಡು ಬಂದೆ. ಈಗ ಈ ಥರ ಒಂದು ಸಾಣಿಗೆ ತೊಗೊಳ್ಬೇಕು, ಸಣ್ಣ ಕಣ್ಣು ಇರುವಂಥದ್ದು ತೊಗೊಂಡು ಇದ್ರಾಗ ಹಾಕ್ಕೊಂಡು ಇದನ್ನು ಜೀಡಿಸ್ಕೊಳ್ಬೇಕು. ಈ ಹಾಲು ಮಾತ್ರ ತೊಗೋಬೇಕು, ಈ ಸಿಪ್ಪೆ ಎಲ್ಲ ಬಿಸಾಡಲಿಕ್ಕೆ. ಇದೇ ಥರ ಎರಡು ಸಲ ರುಬ್ಬಿ ಹಾಲು ತೆಗಿತೀನಿ. ಒಂದೇ ಸಲಕ್ಕೆ ತೆಗಿಬೋದು, ದಪ್ಪ ಹಾಲು ಬರ್ತೈತಿ. ಮತ್ತು ಇನ್ನೊಂದು ಸಲ ಕೂಡ ತಿಳು ಹಾಲು ಸಿಗ್ತದೆ ಅದರಲ್ಲಿ. ಹಾಗಾಗಿ ಮತ್ತೊಂದು ಸಲ ತೊಗೊಳ್ತಾ ಇದ್ದೀನಿ. ನೋಡಿ, ತೆಂಗಿನ ಹಾಲು ತೆಗೆದಾಯಿತು. ಒಂದು ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ಹಾಲು ಬಂದಿದೆ. ಈಗ ಪಾಯಸಕ್ಕೆ ಸೇರಿಸ್ಕೊಳ್ಳುವ. ಬೆಲ್ಲ ಕೂಡ ಎಲ್ಲ ಕರಗಿ ಕುದೀತಾ ಇದೆ. ಈ ಟೈಮ್ದಲ್ಲಿ ಇದನ್ನ ಹಾಲು ಸೇರಿಸ್ಕೋಬೇಕು, ತೆಂಗಿನ ಹಾಲು. ತೆಂಗಿನ ಹಾಲು ಬೇಡಪ್ಪ ಅಂದ್ರೆ ನೀವು ಹಸುವಿನ ಹಾಲು, ಪ್ಯಾಕೆಟ್ ಹಾಲು, ಯಾವುದೇ ಹಾಲು ಇರೋದು ಹಾಕೋಬೋದು. ಅಂದರೆ ತೆಂಗಿನ ಹಾಲು ಹಾಕಿದರೆ ಇನ್ನೂ ಒಳ್ಳೆ ಟೇಸ್ಟ್ ಬರ್ತದೆ, ಒಳ್ಳೆ ರುಚಿಯಾಗಿರ್ತದೆ. ನೋಡಿರಿ ಯಾವ ಥರ ಬಂತು ಪಾಯಸ. ಇದು ಒಂದು ಕುದಿ ಬರಬೇಕೀಗ. ಒಂದು ಕುದಿ ಬರೋಷ್ಟರಲ್ಲಿ ನಾನು ಈ ಕಡೆ ತುಪ್ಪದ ಒಗ್ಗರಣೆ ಮಾಡುವ. ಅದಕ್ಕೆ ನೋಡಿ, ಇಲ್ಲಿ ಒಂದು ತುಪ್ಪದ ಒಗ್ಗರಣೆ ಮಾಡಲಿಕ್ಕೆ ಕಡಾಳಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಗ್ಯಾಸ್ ಹಚ್ಕೊಂಡು ಸಣ್ಣ ಕಡಾಳಿಗೆ ಇಟ್ಕೊಂಡು ಇದಕ್ಕೊಂದು 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕಾಯಿದ್ದಂಗೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ದೀನಿ. ಆಪ್ಷನಲ್ಲು ಇದ್ದರೆ ಒಗ್ಗರಣೆ ಮಾಡಿದರೆ ಚೆನ್ನಾಗಿರ್ತೈತಿ. ತುಪ್ಪದ ಒಗ್ಗರಣೆ ಲಾಸ್ಟಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕಿದ್ರೆ ಪಾಯಸಕ್ಕೆ ಚೆನ್ನಾಗಿರ್ತೈತಿ. ಅದಕ್ಕೋಸ್ಕರ ಹಾಕಿ ತೋರಿಸ್ತಾ ಇದ್ದೀನಿ. ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಮೊದಲಿಗೆ. ಗೋಡಂಬಿ ಸ್ವಲ್ಪ ಕೆಂಪು ಆಗ್ತಿದ್ದಂಗೆ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಒಂದು 20, ಗೋಡಂಬಿ ಒಂದು 20 ತೊಗೊಂಡಿದ್ದೀನಿ. ನೀವು ಇಷ್ಟು ಪ್ರಕಾರ ಹಾಕೋಬೋದು. ಇದಕ್ಕೆ ಕೊಬ್ಬರಿ ತುರಿ, ಗಸಗಸೆ ಎಲ್ಲ ಕೂಡ ಫ್ರೈ ಮಾಡಿ ಹಾಕೋಬೋದು. ನಾನು ಇಷ್ಟೇ ಮಾತ್ರ ಹಾಕೋತಾ ಇದ್ದೀನಿ. ಫ್ರೈ ಆಗ್ತಿದ್ದಂಗೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಕುದೀತಿರೋ ಪಾಯಸಕ್ಕೆ ಹಾಕಿದರೆ ಪಾಯಸ ರೆಡಿ ನಮ್ಮದು. ಈ ಪಾಯಸ ಕೂಡ ಕುದೀತಾ ಇದೆ. ಈ ಗೋಡಂಬಿ ದ್ರಾಕ್ಷಿಯನ್ನು ಫ್ರೈ ಮಾಡ್ಕೊಂಡಿರುವಂಥದ್ದು ಸೇರಿಸ್ತಾ ಇದ್ದೀನಿ. ಈ ಟೈಮ್ದಲ್ಲಿ ಹಾಕ್ಕೊಂಡು ಗ್ಯಾಸನ್ನು ಆಫ್ ಮಾಡಿಕೊಂಡ್ರೆ ಆಯಿತು ನೋಡಿ. ಸೂಪರ್ ಅಂದರೆ ಪಾಯಸ. ಯಾವುದೇ ಹಬ್ಬ ಹರಿದಿನಲ್ಲಿ ಫಂಕ್ಷನ್ ಇದ್ದಾಗ ಮಾಡಿಕೊಂಡ್ರೆ ಸೂಪರಾಗಿ ಸುಲಭವಾಗಿ ಬೇಗನೆ ಆಗುವಂಥದ್ದು ಒಂದು ಪಾಯಸ. ನೋಡಿ ಯಾವ ಥರ ಬಂತು.
ಇದಕ್ಕೆ ಏಲಕ್ಕಿ ಪೌಡ್ರು, ಶುಂಠಿ ಪೌಡ್ರು ಹಾಕೋತಾ ಇದ್ದೀನಿ. ಎರಡೂ ಕುಟ್ಟಿ ಪುಡಿ ಮಾಡಿಟ್ಟಿದ್ದೆ, ಎರಡು ಸಹ ಸೇರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಯಾಕೆ ಹಾಕೋದಂದರೆ ಪರಿಮಳ ಹೆಂಗೆ ಇರ್ತದಂತ. ನಾವು ಕುದಿಯುವಾಗ ಹಾಕಿದರೆ ಅದು ಎಲ್ಲ ಸ್ಮೆಲ್ ಹೋಗಿಬಿಡ್ತದೆ. ಈಗ ಹಾಕಿ ಮೇಲೆ ಮುಚ್ಚಿದ್ರೆ ನೋಡಿ ಪಾಯಸ ರೆಡಿ ಆಯಿತು. ಯಾವ ಥರ ಬಂತಂತ ತಿಳಿಸಿ, ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ನಾವು ಮಾಡೋ ರೆಸಿಪಿ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತಂತ. ನೋಡಿದ್ರೆಲ್ಲ ಪಾಯಸ ಯಾವ ಥರ ಮಾಡೋದಂತ. ಸೂಪರಾದ ಪಾಯಸ ರೆಡಿ ಆಯಿತು.